ನಮಸ್ತೆ friends, welcome to Vasavi Super Foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಐಸ್ ಕ್ರೀಮ್ ಪಾರ್ಲರಲ್ಲಿ ಮಾಡೋ ಅಂಥ ಐಸ್ ಕ್ರೀಮ್ನ ಮನೆಯಲ್ಲೇ ಹೇಗೆ ಹೆಲ್ದಿಯಾಗಿ ಮಾಡ್ಕೋಬೋದು, ಅದು ಅಷ್ಟೇ ರುಚಿಯಾಗಿ ಹಾಗೇ ಸ್ಮೂತಾಗಿ ಹೇಗೆ ಕ್ರೀಮಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಿಮಗೆ ಇವತ್ತು ನಾನು ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ GMS, CMC powder ಏನು ಆ್ಯಡ್ ಮಾಡ್ತಾ ಇಲ್ಲ, ಸ್ಟೆಬ್ಲೈಸರ್ಸು. ಹಾಗೆ ಮನೆಯಲ್ಲಿ ನ್ಯಾಚುರಲ್ ಐಸ್ ಕ್ರೀಮ್ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಇದಕ್ಕೆ ಒಂದು ಬೇಸಿಕ್ ಐಸ್ ಕ್ರೀಮ್ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಫ್ ಸೆಟ್ ಬೇಸ್ ಪ್ರೊಸೆಸ್ ಅಂತ, ಅಂದರೆ ಮಿಲ್ಕ್ ಮೇಡ್ ಥರನೇ ಇರುತ್ತೆ ಅದು, ಆ ಥರ ಮಾಡ್ಕೋಬೇಕು. ಫಸ್ಟು ಶುಭಮ್ ಹಾಲು ಕೆಂಪುದು 1 ಲೀಟ್ರು ಅಂದರೆ 1000 ml ತೊಗೊಳ್ಬೇಕು. ಅದು ಅಂದರೆ ನಿಮಗೆ ಕಪ್ಪಲ್ಲಿ ಅಳತೆ ಮಾಡಿದರೆ ಒಂದು ಪ್ಯಾಕೆಟಿಗೆ ಎರಡು ಕಪ್ಪಷ್ಟಾಗುತ್ತೆ. ಅಂದರೆ ಇಲ್ಲಿ 2 ಪ್ಯಾಕೆಟ್ಸ್ ತೊಗೊಂಡ್ರಿಂದ 4 ಕಪ್ ಆಗುತ್ತೆ. ಸಕ್ಕರೆ 4 ಟೀ ಸ್ಪೂನ್ ತೊಗೊಂಡಿದ್ದೀನಿ, ಸಾಕು ಅಷ್ಟೇ. ಸಕ್ಕರೆ ಲೈಟಾಗಿ ತುಂಬ ಕರೆಕ್ಟಾಗಿದೆ ಮೆಷರ್ಮೆಂಟು, ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ ನಾನು. ಸಕ್ಕರೆ ಹಾಕ್ಕೊಂಡು ಹೈ ಫ್ಲೇಮಲ್ಲೇ ಅದು ಸ್ವಲ್ಪ ಚೆನ್ನಾಗಿ ಉಕ್ಕಿ ಬರೋವರೆಗೂ ಹೈ ಫ್ಲೇಮೇ ಇಟ್ಕೊಳ್ಳಿ. ಉಕ್ಕಕ್ಕೆ ಕೆನೆ ಕಟ್ಟಕ್ಕೆ ಬಿಡಬಾರ್ದು. ಈಗ ನೋಡಿ, ಕಪ್ಪಲ್ಲಿ ಬೇಕಿದ್ರೆ ಸಕ್ಕರೆ ನೀವು ಅರ್ಧ ಕಪ್ಪು ಕಾಲು ಕಪ್ಪು ಹಾಕ್ಕೋಬೋದು. ಈಗ ನಾನು ಹಾಲಿನ ಪುಡಿ 2 ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಸ್ಪೂನಲ್ಲಾದರೆ 6 ಟೇಬಲ್ ಸ್ಪೂನು, ಮತ್ತು ಅರ್ಧ ಟೇಬಲ್ ಸ್ಪೂನು ಅಥವಾ ಮುಕ್ಕಾಲು ಟೇಬಲ್ ಸ್ಪೂನು ಕಾರ್ನ್ ಫ್ಲೋರು ಹಾಕ್ಕೊಳ್ಳಿ ಇದಕ್ಕೆ. ಹಾಲಿನ ಪುಡಿ ನಿಮಗೆ 2 ಪ್ಯಾಕೆಟ್ 10 ರುಪೀಸಿಂದ ಬರುತ್ತಲ್ಲ, ಅದು ಹಾಕ್ಕೊಂಡ್ರೂ ಕರೆಕ್ಟ್ ಆಗುತ್ತೆ. ಅದು ಅಳತೆ ಮಾಡಿದ್ರೆ 6 ಟೇಬಲ್ ಸ್ಪೂನ್ ಇರುತ್ತೆ. ಈಗ ನೋಡಿ, ಹಾಲು ಹಾಕ್ಕೊಂಡು ಅದನ್ನು ಸ್ಲರ್ರಿ ಥರ ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರಾಗೆ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಗಂಟುಗಳು ಇರಬಾರ್ದು ಅಂತ ತಣ್ಣನೆ ಹಾಲಲ್ಲಿ ಕಲಿಸ್ತಾ ಇದ್ದೀವಿ. ನೀವು ಹಾಲಿನ ಪುಡಿಯಲ್ಲೂ ಸ್ವೀಟ್ ಇರುತ್ತೆ, ಸೊ ನಾನು ಅದಕ್ಕೆ ಹೇಳಿದ್ದು ಫಸ್ಟಿಗೆ ನಾನು ಕಡಿಮೆ ಸಕ್ಕರೆನೇ ಹಾಕ್ಕೊತಾ ಇದ್ದೆ ಹಾಫ್ ಸೆಟ್ ಬೇಸ್ ಮಾಡೋವಾಗ. ಅದಕ್ಕೆ ಈಗ ನಾನು ಮತ್ತೆ ಎಲ್ಲ ಸಕ್ಕರೆ ಇರೋ ಐಟಮ್ಸೇ ಹಾಕ್ತಾ ಇರೋದ್ರಿಂದ ಕರೆಕ್ಟ್ ಆಯಿತು ನಾನು ಹಾಕಿದ್ದು. ಈಗ ಸ್ಲರಿ ರೆಡಿ ಆಯಿತು. ಈಗ 45ರಿಂದ 60 ನಿಮಿಷದವರೆಗೂ ಫಸ್ಟ್ ಹೈ ಫ್ಲೇಮಲ್ಲಿಟ್ಟು ನೆಕ್ಸ್ಟ್ ಸಣ್ಣ ಉರಿಯಲ್ಲೇ ಸಿಮ್ಮಲ್ಲೇ 45ರಿಂದ 1 ಗಂಟೆ, 45 ನಿಮಿಷದಿಂದ 1 ಗಂಟೆವರೆಗೂ ಕುದಿಸ್ತಾ ಹೋಗ್ಬೇಕು. ಮಧ್ಯ ಮಧ್ಯೆ ಕೆನೆ ಕಟ್ಲಿಲ್ದಂಗೆ ಕೈಯಾಡ್ತಾ ಇರಬೇಕು. ಇದರಿಂದ ಕ್ರೀಮಿ ಇದು ಅಂಶ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಈಗ ಸ್ಲರ್ರಿ ಮಾಡ್ಕೊಂಡಿದ್ವಲ್ಲ, ಲಾಸ್ಟಿಗೆ ಹಾಕ್ಕೋಬೇಕು. ಅದು ಅರ್ಧಕ್ಕಿಂತ ಕಮ್ಮಿ ಆಗಬೇಕು ಹಾಲು. ಅಂದರೆ 1000 ml ತೊಗೊಂಡಿದ್ದು, 1 ಲೀಟ್ರ್ ತೊಗೊಂಡಿದ್ದು ಹಾಫ್ ಲೀಟ್ರಷ್ಟು ಆಗಬೇಕು. ಆವಾಗ ಇದನ್ನು ಹಾಕಬೇಕು. ಮುಕ್ಕಾಲು ಗಂಟೆ ಇದು ಮಾಡಿ ಹಾಕಿದ್ದು. ಈಗ ನೋಡಿ ರೆಡಿ ಆಯಿತು. Half set base ice cream ready ಆಯಿತು. ಅದನ್ನು ಹಾಕ್ಕೊಂಡು ಅದನ್ನೊಂದು ಡಬ್ಬಿಗೆ ಹಾಕಿ ಇದನ್ನು, ಅಂದರೆ ಇದನ್ನು ಮಿಲ್ಕ್ ಮೇಡ್, ಇದ್ರ ಬದಲು ಮಿಲ್ಕ್ ಮೇಡ್ ಕೂಡ ಯೂಸ್ ಮಾಡ್ಬೋದು. 2 ಕಪ್ಪು ಫ್ರೀಝರಲ್ಲಿ ಒಂದು 6 ಅವರ್ಸ್ ಇಟ್ಕೊಳ್ಳಿ. 6 ಅವರ್ಸ್ ಆದಮೇಲೆ ಇದನ್ನು ತೆಕ್ಕೊಳ್ಳಿ. ತೆಕ್ಕೊಂಡು ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್, ತುಂಬ ಗಟ್ಟಿ ಇರುತ್ತೆ, ತೆಕ್ಕೊಂಡು ನಾರ್ಮಲ್ ಟೆಂಪ್ರೇಚರಿಗೆ ಬರಬೇಕು. ಈಗ ವಿಪ್ಡ್ ಕ್ರೀಮ್ ಪ್ರೊಸೆಸ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಟ್ರಾಪಿಕ್ ಅಂತ ವಿಪ್ಡ್ ಕ್ರೀಮ್ ತೊಗೊಂಡಿದ್ದೀನಿ, 2 ಕಪ್ ತೊಗೊಂಡಿದ್ದೀನಿ. ಅಂದರೆ 500 ml, 250 ml ಒಂದು ಕಪ್ ಆಗುತ್ತೆ, 500 ml. ಅದನ್ನು ಹಾಕ್ಕೊಂಡು ಇದನ್ನು ಬೇಕಿದ್ರೆ ಎಲೆಕ್ಟ್ರಿಕ್ ಬೀಟರಲ್ಲೂ ಮಾಡ್ಬೋದು, ಬಟ್ ಎಲ್ಲರ ಹತ್ರ ಎಲೆಕ್ಟ್ರಿಕ್ ಬೀಟರ್ ಇರಲ್ಲ ಅಂತ ಮಿಕ್ಸಿಯಲ್ಲೇ ಮಾಡೋದು ತೋರಿಸ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಚೆನ್ನಾಗಿ ರನ್ ಮಾಡಬೇಕು. ಇದನ್ನು ರನ್ ಮಾಡಿದ ಮೇಲೆ ನೋಡಿ ಹೇಗಾಗಬೇಕಂದ್ರೆ
ಅದನ್ನು ಉಲ್ಟಾ ಹಿಡಿದ್ರು ವಿಪ್ಪಿಂಗ್ ಕ್ರೀಮ್ ಬೀಳಬಾರ್ದು, ಅಷ್ಟು ಚೆನ್ನಾಗಿ ಅದು ರನ್ ಆಗಿರಬೇಕು. ಆವಾಗ ಫ್ಲಫಿಯಾಗಿ ಡಬಲ್ ಸೈಜ್ ಆಗಿರುತ್ತೆ. ನೋಡಿ, ಅದು ರನ್ ಆದಮೇಲೆ ಹಾಫ್ ಸೆಟ್ ಬೇಸ್ ನಾವು ರೆಡಿ ಮಾಡ್ಕೊಂಡ್ವಲ್ಲ ಫಸ್ಟಿಗೆ, ಅದನ್ನು ಹಾಕಿ ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾ, ಇಲ್ಲ ಕೆಳಗಡೆ ಗಟ್ಟಿ ವಿಪ್ಪಿಂಗ್ ಕ್ರೀಮ್ ಕೂತ್ಬಿಡುತ್ತೆ. ಸ್ಪೂನಲ್ಲಿ ಕೈ ಆಡ್ತಾ ಕೈ ಆಡ್ತಾ ಚೆನ್ನಾಗಿ ರನ್ ಮಾಡಿ ಅದನ್ನು ಕೂಡ ಒಂದು 2-3 ಮಿನಿಟ್ಸು ನೋಡಿಕೊಂಡು ಫುಲ್ ಚೆನ್ನಾಗಿ ಮಿಕ್ಸ್ ಆಗಂಗೆ ರನ್ ಮಾಡಬೇಕು. ಈಗ ನೋಡಿರಿ, basic ice cream mixture ready. ಇದೇ ಟೈಮಲ್ಲಿ ಸಕ್ಕರೆ ಏನು ಬೇಕೋ ಹಾಕ್ಕೋಬೋದು, ಟೇಸ್ಟ್ ನೋಡಿ ನೀವು. ಬೇಕಿದ್ರೆ ವೆನಿಲಾ ಎಸೆನ್ಸು ಅಥವಾ ಯಾವ್ದಾರು ಎಸೆನ್ಸ್ ಹಾಕ್ಕೊಂಡು ಈಗ ಮುಚ್ಚಿ ಇದನ್ನು ಫ್ರೀಝರಲ್ಲಿ ಬೇಕಾದ್ರೆ ಇಟ್ಕೋಬೋದು, ಇಲ್ಲ ಡೈರೆಕ್ಟ್ ನೆಕ್ಸ್ಟ್ ಯಾವ್ದಾದ್ರು ಐಸ್ ಕ್ರೀಮ್ ತೊಗೊಳಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಫ್ರೀಝರಲ್ಲಿ ಇಡಬೇಕಂತಿಲ್ಲ. ಬೇಸಿಕ್ ಐಸ್ ಕ್ರೀಮ್ ರೆಡಿ. ಇದು ಮಾಡಿ ಇಟ್ಕೊಂಡ್ರೆ ವೆರೈಟೀಸ್ ಆಫ್ ಐಸ್ ಕ್ರೀಮು ಇದರಿಂದ ಯೂಸ್ ಮಾಡಿ ಮಾಡ್ಬೋದು. ಇವತ್ತು ನಾನು ನಿಮಗೆ ಈ ಬೇಸಿಕ್ ಐಸ್ ಕ್ರೀಮ್ ಯೂಸ್ ಮಾಡಿ ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಸಣ್ಣದು 5 ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಇದೆ. ದೊಡ್ಡದಾದರೆ 4 ಸಾಕು. ಒಟ್ಟು ಅದನ್ನು ತೆಗೆದು ಪ್ಯೂರಿ ಮಾಡಿ ಮಿಕ್ಸಿಯಲ್ಲಿ ರನ್ ಮಾಡಿ ಇಟ್ಕೊಂಡ್ರೆ 2 ಕಪ್ಸ್ ಅಂದರೆ 500 ml ಆಗಬೇಕು. ಇದನ್ನು ಒಲೆ ಮೇಲೆ ಬಿಸಿ ಮಾಡಿದರೆ ಇನ್ನೂ ಒಳ್ಳೆಯದು. ಚೆನ್ನಾಗಿ ಫ್ರೈ ಮಾಡಿ ನೀರಿನ ಅಂಶ ಹೋಗಂಗೆ ಮಾಡಿದರೆ ಐಸ್ ಕ್ರಿಸ್ಟಲ್ಸ್ ಫಾರ್ಮ್ ಆಗೋದಿಲ್ಲ. ಈಗ ನೋಡಿ, ಅದು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಇದು ಬೇಸಿಕ್ ಐಸ್ ಕ್ರೀಮು, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಫ್ರೀಝರಲ್ಲಿ ಇಡಬೇಕಂತೇನಿಲ್ಲ. ಮತ್ತು ಮ್ಯಾಂಗೋ ಪೂರಿ ಅದು ಕೂಡ ಹಾಕ್ಕೋಬೇಕು. ಹಾಕ್ಕೊಂಡು ರನ್ ಮಾಡಬೇಕು ಚೆನ್ನಾಗಿ ಬೀಟ್ ಮಾಡಿ. ಇಲ್ಲ ಎಲೆಕ್ಟ್ರಿಕ್ ಬೀಟರ್ ಇದ್ದರೆ ಇನ್ನೂ ಚೆನ್ನಾಗೇ ಆಗುತ್ತೆ. ಅದನ್ನು ರನ್ ಮಾಡಿಬಿಟ್ಟು ಒಂದು ಕಂಟೈನರಿಗೆ ಹಾಕಿ ಅದಕ್ಕೊಂದು ಸಿಲ್ವರ್ ಫಾಯಿಲ್ ಮುಚ್ಚಬೇಕು, ಅಥವಾ ನೀವು ಬಟರ್ ಪೇಪರ್ ಏನಾದರೂ ಮುಚ್ಬೋದು. ಅವಾಗ ಐಸ್ ಕ್ರಿಸ್ಟಲ್ ಫಾರ್ಮ್ ಆಗಲ್ಲ. ನೋಡಿ, ಅದಕ್ಕೊಂದು ರಬ್ಬರ್ ಬ್ಯಾಂಡು ಹಾಕಿದ್ದೀನಿ ಟೈಟಾಗಿ ಕೂರಲಿ ಅಂತ ಹೇಳಿ. ಫ್ರೀಝರಲ್ಲಿ ಓವರ್ ನೈಟ್ ಬಿಡಿ. ಈಗ ಓವರ್ ನೈಟ್ ಆಗಿದೆ ನೋಡಿ. ನೋಡಿ ಹೇಗೆ ಐಸ್ ಕ್ರಿಸ್ಟಲ್ಸ್ ಎಲ್ಲ ಅದಕ್ಕೆ ಅಂಟ್ಕೊಂಡಿದೆ. ಒಳಗಡೆ ನೀರಿನ ಕ್ರಿಸ್ಟಲ್ಸ್ ಫಾರ್ಮ್ ಆಗಬಾರ್ದು ಮೇಯ್ನ್, ಅವಾಗೆ ಸಾಫ್ಟಾಗಿ ಐಸ್ ಕ್ರೀಮ್ ಬರೋದು. ಈಗ ಒಂದು 2-3 ನಿಮಿಷ ಹೊರಗೆ ಬಿಡಿ. ತೆಗೆದ ತಕ್ಷಣ ಅದು ಸ್ಕೂಪ್ ಔಟ್ ಮಾಡೋಕ್ಕಾಗಲ್ಲ. ಒಂದು 2-3 ನಿಮಿಷ ಬಿಟ್ಟು ಇವಾಗ ನೋಡಿ ನೀಟಾಗಿ ಸ್ಕೂಪ್ ಮಾಡ್ಬೋದು. ಸ್ಕೂಪರ್ ಕೂಡ ಸಿಗುತ್ತೆ, ಇಲ್ಲ ಯಾವುದಾದ್ರೂ ಸಣ್ಣ ಸ್ಪೂನ್ ಇದ್ದರೆ ಅದರಲ್ಲೂ ಕೂಡ ರೌಂಡ್ ರೌಂಡಾಗಿ ಬರೋ ಹಾಗೆ ತೊಗೋಬೋದು. ರೆಡಿಮೇಡ್ ಸ್ಕೂಪರ್ ಕೂಡ ಸಿಗುತ್ತೆ ನಿಮಗೆ. ನೋಡಿ ಎಷ್ಟು ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ನಾವು ಪ್ರಿಸರ್ವೇಟಿವ್ಸ್ ಕೂಡ ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಪಾರ್ಲರ್ ಥರನೇ ಟೇಸ್ಟ್ ಇದೆ ಐಸ್ ಕ್ರೀಮು. ಸಾಫ್ಟಾಗಿ ಫ್ಲಫಿಯಾಗಿ ಬಂದಿದೆ. ನಾನು ಹೇಳಿದ ಪ್ರೊಸೀಜರಲ್ಲೇ ಮಾಡಿ. ಈ ಥರ ಬೇಸಿಕ್ ಐಸ್ ಕ್ರೀಮ್ ಯೂಸ್ ಮಾಡಿ ತುಂಬ ವೆರೈಟೀಸ್ ಐಸ್ ಕ್ರೀಮ್ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಸೊ ನನ್ನ ಚಾನಲನ್ನು ನೆನಪಿಂದ ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನೀವು ಮಾವಿನ ಹಣ್ಣು ಪ್ಯೂರಿ ಮಾಡುವಾಗ ಒಂಚೂರು ನೀರು ಮುಟ್ಟಿಸ್ಬೇಡ್ರಿ. ಇದಕ್ಕೆ ಆ ನೀರು ಒಂಚೂರು ಮುಟ್ಟಿಸ್ಲೇಬಾರ್ದು. ಆವಾಗ ಕ್ರಿಸ್ಟಲ್ ಫಾರ್ಮ್ ಆಗದೆ ಸ್ಮೂತಾಗಿ ಐಸ್ ಕ್ರೀಮ್ ಬರೋದು. ಇದಕ್ಕೆ ಗೋಡಂಬಿ, ಟೂಟಿ ಫ್ರೂಟಿ ಏನು ಬೇಕೋ ಆ್ಯಡ್ ಮಾಡ್ಕೊಳ್ಳಿ. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.